Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕೊರೊನಾ ಮಹಾಮಾರಿಯ ಬಳಿಕ ಜಾಗತಿಕ ಷೇರುಪೇಟೆಯಲ್ಲಿ ಮಹಾಕುಸಿತ ಸಂಭವಿಸಿದೆ. ಟ್ರಂಪ್ ತೆರಿಗೆ ಬೆನ್ನಲ್ಲೇ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ನಿನ್ನೆ ಹೂಡಿಕೆದಾರರ ಪಾಲಿಗೆ ಕರಾಳ ಸೋಮವಾರವಾಗಿದ್ದು, ಇಂದು Mumbai ಷೇರು ಮಾರುಕಟ್ಟೆ ಆರಂಭವಾಗ್ತಿದ್ದಂತೆ ಅದೇನಾಗುತ್ತೋ ಅನ್ನೋ ಆತಂಕ ಕಾಡ್ತಿದೆ.
ಟ್ರಂಪ್ ಟ್ಯಾರಿಫ್ ವಾರ್, ಭಾರತದ ಷೇರು ಮಾರುಕಟ್ಟೆಯಲ್ಲಿ ರಕ್ತಪಾತ. Sensex, Nifty ಪಾತಾಳಕ್ಕೆ, ಹತ್ತು ಸೆಕೆಂಡ್ನಲ್ಲಿ ಇಪ್ಪತ್ತು ಲಕ್ಷ ಕೋಟಿ ನಷ್ಟ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರಾಷ್ಟ್ರಗಳ ಮೇಲೆ ಹೇರಿರೋ ಟ್ಯಾರಿಫ್ನಿಂದ ಷೇರು ಮಾರುಕಟ್ಟೆಯಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ನಿನ್ನೆ ಬೆಳಿಗ್ಗೆ Mumbai ಷೇರು ಮಾರುಕಟ್ಟೆ ಓಪನ್ ಆಗ್ತಿದ್ದಂತೆ Nifty ಹಾಗೂ Sensex ಪಾತಾಳಕ್ಕೆ ಕುಸಿದಿದೆ. Sensex ನಾಲ್ಕು ಸಾವಿರ ಅಂಕ ಕುಸಿತವಾದ್ರೆ Nifty ಒಂದು ಸಾವಿರ ಪಾಯಿಂಟ್ನಷ್ಟು. ಅಂದ್ರೆ ಷೇರು ಮಾರುಕಟ್ಟೆಯ ಒಟ್ಟು ಮೌಲ್ಯ ನಾನೂರು ಮೂರು ಕೋಟಿಯಿಂದ ಮುನ್ನೂರ ಎಂಬತ್ನಾಲ್ಕು ಕೋಟಿಗೆ ಕುಸಿಯುವ ಮೂಲಕ ಷೇರು ಮಾರುಕಟ್ಟೆಯಲ್ಲಿ ರಕ್ತಪಾತವಾಗಿದೆ. ಕೊರೋನಾ ಬಳಿಕ ಷೇರು ಮಾರುಕಟ್ಟೆ ಮಹಾಪತನ. ಕೊರೋನಾ ಸೋಂಕಿನ ಸಂದರ್ಭದಲ್ಲಿ ಮಹಾ ಕುಸಿತ ಕಂಡಿದ್ದ ಷೇರು ಮಾರುಕಟ್ಟೆ ಬಳಿಕ ಚೇತರಿಕೆ ಕಂಡಿತ್ತು. ಕೆಲವೊಮ್ಮೆ ಏರಿಳಿತ ಕಂಡ ಷೇರು ಮಾರುಕಟ್ಟೆಯಲ್ಲಿ ನಿನ್ನೆಯಂತೂ ಕರಡಿ ಕುಣಿತ ಹೂಡಿಕೆದಾರರ ಪಾಲಿಗೆ ಕರಾಳ ಸೋಮವಾರವಾಗಿತ್ತು. ಅಂತಾರಾಷ್ಟ್ರೀಯ ಮಾರುಕಟ್ಟೆ ಕುಸಿತ ಹಾಗೂ ಏಷ್ಯಾ, ಯುರೋಪ್, ಅಮೆರಿಕ ಷೇರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಮಾರಾಟವಾಗಿರೋದ್ರಿಂದ ಭಾರತದ ಷೇರು ಮಾರುಕಟ್ಟೆಯಲ್ಲಿ ತಲ್ಲಣ ಸೃಷ್ಟಿಸಿದೆ. ಪರಿಣಾಮ ಬ್ಯಾಂಕಿಂಗ್, I T ಮತ್ತು ಫಾರ್ಮಾ ಸೇರಿದಂತೆ ಮೂಲಸೌಕರ್ಯ ವಲಯದ ಎಲ್ಲಾ ಷೇರುಗಳು ಕುಸಿದಿವೆ. ಜಾಗತಿಕ ಷೇರು ಮಾರುಕಟ್ಟೆಗಳಲ್ಲಿ ಏಷ್ಯಾ ಮತ್ತು ಆಸ್ಟ್ರೇಲಿಯಾದ ಮಾರುಕಟ್ಟೆಗಳು ತೀವ್ರ ನಷ್ಟದಲ್ಲಿವೆ. ನಿನ್ನೆಯ ಮಹಾ ಕುಸಿತದಿಂದ ಪ್ರಮುಖವಾಗಿ ರಿಲಯನ್ಸ್ ಷೇರುಗಳು ಕುಸಿತ ಕಂಡಿದ್ದು, ಕಳೆದ ಆರು ದಿನಗಳ ವಹಿವಾಟಿನಲ್ಲಿ ರಿಲಯನ್ಸ್ ಷೇರು ಶೇಕಡ ಹನ್ನೆರಡು ಪಾಯಿಂಟ್ ಏಳರಷ್ಟು ಕುಸಿದಿದೆ. ಇನ್ನು ಟಾಟಾ ಮೋಟಾರ್ಸ್ ನಿನ್ನೆ ಒಂದೇ ದಿನ ಶೇಕಡ ಹನ್ನೊಂದು ಪಾಯಿಂಟ್ ಏಳರಷ್ಟು ಕುಸಿದಿದೆ. ಭಾರತ ಮಾತ್ರವಲ್ಲದೆ ಹಾಂಗ್ಕಾಂಗ್ ಷೇರು ಶೇಕಡ ಹನ್ನೊಂದರಷ್ಟು ಕುಸಿದಿದೆ. ಜಪಾನ್ನ ಟೋಕಿಯೋದ ನಿಕ್ಕಿ ಷೇರು ಶೇಕಡ ಏಳರಷ್ಟು ಇಳಿಕೆಯಾಗಿದೆ. ಶಾಂಘೈನ ಕಾಂಪೋಸಿಟ್ ಷೇರು ಶೇಕಡ ಆರರಷ್ಟು ಕುಸಿತ ಕಂಡಿದೆ. ದಕ್ಷಿಣ ಕೊರಿಯಾದ ಕೋಪ್ಸಿ ಷೇರಿನಲ್ಲಿ ಶೇಕಡ ಐದರಷ್ಟು ಇಳಿಕೆಯಾಗಿದೆ. ಜಾಗತಿಕವಾಗಿ ಷೇರು ಮಾರುಕಟ್ಟೆಯಲ್ಲಿ ನಡುಕ ಉಂಟಾಗಿದ್ರು ಅಮೆರಿಕ ಅಧ್ಯಕ್ಷ ಟ್ರಂಪ್ ಮಾತ್ರ ಮೆಡಿಸಿನ್ ಕೆಲಸ ಮಾಡ್ತಿದೆ ಅಂತ ಬಣ್ಣಿಸಿದ್ದಾರೆ. ಅಲ್ಲದೆ ಯಾರು ಭಯಪಡಬೇಡಿ ಅಂತ ಕೂಲ್ ಆಗಿ ಹೇಳಿದ್ದಾರೆ. ಇನ್ನು ಇಂದು Mumbai ಷೇರು ಮಾರುಕಟ್ಟೆ ಆರಂಭವಾಗ್ತಿದ್ದಂತೆ ಅದೇನಾಗುತ್ತೋ, ಯಾವ ಕಂಪನಿ ಷೇರು ಕುಸಿಯುತ್ತೋ ಅಂತ ಹೂಡಿಕೆದಾರರು ತಲೆ ಮೇಲೆ ಕೈ ಹೊತ್ತು ಕೂತಿದ್ದಾರೆ. Bureau report, T V nine.